ಇದೀಗ ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು ಪ್ರಕಟಗೊಂಡಿದೆ. ಹದಿನೆಂಟು ವರ್ಷ ಪೂರೈಸಿದ ನಂತರ ಮಕ್ಕಳಿಗೆ ಪೋಷಕರು ಮಾಡಿರುವಂತಹ ಆಸ್ತಿ ವ್ಯವಹಾರವನ್ನ ಪ್ರಶ್ನಿಸಲು ಹಕ್ಕು ಸಿಗತ್ತೆ. ಪೋಷಕರು ಮಾಡಿದ ಆಸ್ತಿ ಮಾರಾಟ ಅಥವಾ ವರ್ಗಾವಣೆ ರದ್ದು ಮಾಡಬಹುದಾಗಿದೆ. ಈ ವ್ಯವಹಾರವನ್ನ ರದ್ದು ಮಾಡಲು ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡಬೇಕಾಗಿಲ್ಲ. ಎಸ್, ಸುಪ್ರೀಂ ಕೋರ್ಟ್ನಿಂದ ಮಹತ್ವದ ತೀರ್ಪು. ಪ್ರಾಪ್ತ ವಯಸ್ಕರು ಸ್ವತಃ ಕ್ರಮ ತೆಗೆದುಕೊಳ್ಳಬಹುದು. ಆಸ್ತಿಯನ್ನ ಪುನಃ ತಮ್ಮ ಹೆಸರಿಗೆ ವರ್ಗಾಯಿಸುವ ಮೂಲಕ ಅಥವಾ ಮಾರಾಟ ಮಾಡುವ ಮೂಲಕ ರದ್ದು ಮಾಡಬಹುದು. ಕೆಳಹಂತದ ನ್ಯಾಯಾಲಯಗಳಲ್ಲಿ ಮೊಕದ್ದಮೆ ಅಗತ್ಯವಿಲ್ಲವೇ ಎಂಬ ಬಗ್ಗೆ ಕೇಳಿ ಬಂದಿದ್ದ ಭಿನ್ನಾಭಿಪ್ರಾಯ. ಈ ತೀರ್ಪು ಭವಿಷ್ಯದ ಆಸ್ತಿ ಸಂಬಂಧಿತ ವಿವಾದಗಳಿಗೆ ಮಾರ್ಗದರ್ಶನವಾಗುತ್ತೆ. ಕಾನೂನು ಅಸ್ಪಷ್ಟತೆ ಮತ್ತು ವ್ಯಾಖ್ಯಾನಕ್ಕೆ ಸ್ಪಷ್ಟನೆ. ಈ ತೀರ್ಪು ಈಗ ಆಸ್ತಿ ವ್ಯವಹಾರದಲ್ಲಿ ಮಾನದಂಡವಾಗುತ್ತೆ.